ಗಂಡ ಬಿಟ್ಟದ ಹೆಂಡತಿ ಒಂದ ಪಣತಿದ್ದಂಗ ಹಂಡ ನಾಯಿ ನೆಕ್ಕಿದರೇನು?
ಹೌದು ಹೌದಲ್ಲ.
ಗಂಡ ಬಿಟ್ಟದ ಪಣತಿ ಅಂತ ಹೇಳಿ.
ಹಾ, ಹೇಳೇನ್ರಲ್ಲ.
ನಿನಗೊಂದು ಉದಾಹರಣೆ ಕೊಡ್ತಾನ ಸುಮ್ಮಿ ಆಧ್ಯಾತ್ಮಿಕದೊಳಗ. ಶಾರದಾ ದೇವಿ ಆದಿಶಕ್ತಿ, ಶಾರದಾ ದೇವಿ,
ಆದಿಶಕ್ತಿ.
ಶಾರದಾ ದೇವಿ ಆದಿಶಕ್ತಿ. ಏ ಗಲ ಗುಲ ಗಲ ಗುಲ ಗೆಜ್ಜೆ ನುಡಿಸುತ್ತ ಬಂದಾಳೋ ಸರಸ್ವತಿಯ. ಏ ಗಲ ಗುಲ ಗಲ ಗುಲ ಗೆಜ್ಜೆ ನುಡಿಸುತ್ತ ಬಂದಾಳೋ ಸರಸ್ವತಿಯ. ಅಂಧಕಾರ ದುಂಧಕಾರದಾಗಿರತಿ, ಅಂಧಕಾರ ದುಂಧಕಾರದೊಳಗ, ಅಂಧಕಾರ ದುಂಧಕಾರದಾಗಿರತಿ. ಏ ಕತ್ತಲ ಸೀರಿ ಬೆಳಕ ಕುಬಸ ಮಾಡಿ ತೊಟ್ಟ ತೋಳ, ಕರ ಘರ ತೊಟ್ಟ ತೋಳ, ಔರದಿ ಊರಗ ತೊಟ್ಟ ತೋಳ ತಿರುತೀಯ. ಏ ಕತ್ತಲ ಸೀರಿ ಬೆಳಕ ಕುಬಸ ಮಾಡಿ
ತೋಳ ತಿರುಗಿ.
ಗರ ಗರ ತೊಟ್ಟ ತೋಳ ತಿರುತೀಯ. ನಸಲನಾಗಿ ನವಲ ಕುಣತ ಕುಣಿತಿ, ನಸಲನಾಗಿ ನವಲ ಕುಣತ, ನಸಲನಾಗಿ ನವಲ ಕುಣತ ಕುಣಿತಿ. ಏ ನಿನ್ನ ಹೃದಯದೊಳು ಜನಸಿ ಬಂದ ಕಾಲ ಮೂರುತಿಯ. ಏ ತಾಯಿ ಹೃದಯದೊಳು ಜನಸಿ ಬಂದ ಕಾಲದ ಶೇಖ ಮತ್ತು ಮಗ ಒಲಿಯವ ಶಕ್ತಿ, ಶೇಖ ಮತ್ತು ಮಗ ಒಲಿಯವ, ಶೇಖ ಮತ್ತು ಮಗ ಒಲಿಯವ ಶಕ್ತಿ. ಏ ಕಂದ ಇಮಾಮ ಸಾಬ ನಿನ್ನ ನೆನೆಯ ತರ ಆಗವ್ವ ಸಾರಥಿ, ತಾಯಿ ನೀನು ಆಗವ್ವ, ಮೂರು ಮಂದಿಗಾಗವ್ವ ಸಾರಥಿಯ. ಕಂದ ಇಮಾಮ ಸಾಬ ನಿನ್ನ ನೆನೆಯ ತರ.
ಇವತ್ತು
ಆಗವ ಸಾರಥಿಯ, ಆಗವ ಸಾರಥಿಯ,
ಯಾವ ನಮ್ಮ ಸರಿಜೋಡಿ ಕಲಾವಿದರಾದಂಥ ಮದರಿ ಬಸವಣ್ಣವ್ರು ಏನು ಹೇಳತ್ತೀರಿಪ್ಪ?
ಏನು ಹೇಳ್ತಾರವ್ವ?
ಯಾರ ತಂಗಿ ನೀನು, ಯಾತಕ್ಕ ಬಂದದಿ, ಯಾರ ಕರೆಸ್ಯಾರ ನಿನ್ನ ಇಲ್ಲಿಗೆ?
ಹೇಳರವ್ವ.
ಹಾ, ಅದಕ್ಕ ಬರಬೇಕಾದ್ರ ಎಷ್ಟು ಮಂದಿ ಬಂದಾರಿ ಅಕ್ಕ ತಂಗ್ಯಾರ ನೀವು ಆತ ಕೇಳತ್ಯಾರ.
ಸಬು ಹಾ, ಕೇಳ್ತಾರ ಯವ್ವ.
ಅಂದ್ರೆ ಹೆಂಗ?
ಹೆಂಗ್ರಿ?
ಈ ಶರೀರ ಒಳಗನ ಆಧ್ಯಾತ್ಮಿಕ ಶೋಧ ಮಾಡಿ ಹೇಳತ್ಯಾರ.
ಹೌದು ಹೌದಲ್ಲ.
ಯಾಕ ತಂಗಿ, ಯಾರ ಕರೆಸ್ಯಾರ ನಿನ್ನ, ಯಾತಕ್ಕಾಕಿ ಬಂದದಿ?
ಹಾ, ಹೇಳರವ್ವ.
ಬರಬೇಕಾದ್ರೆ ಎಷ್ಟು ಮಂದಿನ ತಂದದಿ ಅಂತ ಕೇಳತ್ಯಾರ.
ಹಾ, ಬರುವತ್ನ್ಯಾಗ.
ಹಾ, ಬರಬೇಕಾದ್ರೆ ಎಷ್ಟು ಮಂದಿನ ತಂದಿ, ನಿನ್ನ ಅಟ್ಟು ಎಲ್ಲ ಲೆಕ್ಕ ಹೇಳುವ ಅಂತ ಹೇಳತ್ಯಾರ.
ಹೌದು. ಹಾ. ಹಾ, ಹೇಳ್ತಲ್ಲ ಬಸು.
ಎಷ್ಟು ಜೀವರಾಶಿ ತಿರುಗಿ ಬರ್ಬೇಕಾದ್ರ ನಿನ್ನ ಲೆಕ್ಕ ಹೇಳು ಅನ್ಕೋತ ಬರ್ಲಾತ್ಯಾರು.
ಹೌದು ಹೌದಲ್ಲ ಯವ್ವ.
ಅದಕ್ಕ ಲೆಕ್ಕ ಹೇಳ್ಬೇಕಾಗ್ಯದ್ರಿ.
ಹಾ. ಅಯ್ಯ, ಹೇಳಕ್ ಕೊಡುದು ಅವಂಗ.
ಎಷ್ಟು ಮಂದಿ ಅಕ್ಕ ತಂಗ್ಯಾರದಾರ, ಒಳಗಿನವ್ರು ಎಟ್ಟದಾರ, ಹೊರಗಿನವ್ರು ಎಟ್ಟದಾರ, ನಡಬಾರಕ್ ಹೋಗಿ ಬರೋವ್ರು ಎಷ್ಟು ಮಂದಿ ಅದಾರ.
ಅಯ್ಯ, ಎಷ್ಟು ಮಂದ್ರಿ? ಹೌದು ಹೌದಲ್ಲ.
ನಡೀಲಿ.
ನಡಿಲೇವ.
ಮುಂಜಾನೆದ್ದ ಗಂಡ ಹಾಡೋರ್ ಏನೇನ ಕೇಳ್ತಾರ,
ಹೌದವ್ವ.
ಏ ಪ್ರಶ್ನೆ ಮಾಡಿ ಹೋಗ್ಯಾರಪ್ಪ ಅಧ್ಯಾತ್ಮದ ಒಳಗ. ಎಷ್ಟ ಮಂದಿ ಅಕ್ಕ ತಂಗ್ಯಾರ ಬಂದಾರಂದಿ ಜಗದಾಗ, ತಮ್ಮ ಬಂದವರ ಲೆಕ್ಕ ತೆಗೆದೆ ಕೊಡುವೆ ಕೈಯಾಗ. ಏ ಎಷ್ಟ ಮಂದಿ ಬಂದಾರಂತ ಭಾಂಡ ಮಾಡಿ ಕೇಳತಿ.
ಹೌದವ್ವ.
365 ಮಂದಿ ಅಕ್ಕ ತಂಗ್ಯಾರ ಜಗದಾಗ, ಇವರ ಮೊಟ್ಟ ಮೊದಲಿಗೆ ಬಂದಾರಪ್ಪ ಕೇಳೋ ಎದುರಂಗ. 365 ದಿವಸ ಇರ್ತಾವ ವರ್ಷದೊಳಗ,
ಹೌದವ್ವ.
ಅವರು ಅಟ್ಟು ಎಲ್ಲ ಅಕ್ಕ ತಂಗ್ಯಾರ ಆಗ್ತಾರೋ ನಿನಗ. ಎನ್ನ ಒಳಗಿನವ್ರ ಎಷ್ಟ ಮಂದಿ ಅಂದಿ ಎದರಾಗ, ನಿಮ್ಮ ಅಪ್ಪನ ಆಡಿಸ್ಬೇಕಾದ್ರ 6 ಮಂದಿ ಇದ್ರಾಗ. ಏ ಜೀವಾತ್ಮ ಅನ್ನುವಂತ ಅಪ್ಪನ ಕುತ್ತ ಆಡಿಸ್ಬೇಕಾದ್ರ
ಏನಾಯ್ತು ತಂಗಿ?
ಏ 6 ಮಂದಿ ಒಳಗಿನವ್ರ ಅದಾರು ಇದ್ರ, 6 ಮಂದಿ ಹೆಸರ ತೆಗೆದ ಕೊಡುವೆ ಕೇಳ.
ನಿನ್ನ
ಕಾಮ ಕ್ರೋಧ ಲೋಭ ಮೋಹ ಮದ ಮಚ್ಚರಂತ ಹೇ
ಬರ್ಕೋ ಕಾಯಿಯಾಗ.
ಇವರು ಆರು ಮಂದಿ ಒಳಗಿನ ಅಕ್ಕ ತಂಗ್ಯಾರ ಅದಾರ. ಎನ್ನ ಎಂಟು ಮಂದಿ ಅದಾರ ತಮ್ಮ ತಿಳಿಸುವೆ ನಿನಗ. ಅವ್ರಿಗೆ ಅಷ್ಟಮದ ಅಂತ ಕರಿಯತಾರ ಒಳಗ. ಏ ಇದು ಅಲ್ಲದ ಮತ್ತೊಂದು ಮಾತ ನನಗ ನೀನು ಹೇಳತಿ.
ಏನಂತ ಹೇಳ್ತಾನವ?
ಏನ್ ಹೇಳತ್ತಾರಪ್ಪ?
ಏನಂತ ಹೇಳ್ತಾನ ಬಸವರಾಜ?
ಅಕ್ಕ ತಂಗ್ಯಾರ ಎಷ್ಟು ಮಂದಿ, ಯಾರ್ಯಾರ ಬಂದಿರಿ, ಯಾವ ಟೈಮ್ದಾಗ ಬಂದರಿ, ಎಷ್ಟು ಜಗ ಸುತ್ತ ಹಾಕೇರಿ?
ಹೌದು ಹೌದವ, ಕೇಳ್ತಾನಲ್ಲ.
ಜಗ ಸುತ್ತ ಹಾಕೇರಿ ಎಷ್ಟೊತ್ತು ಹಂಗೇನಿಲ್ರಿ ಬಸವಣ್ಣ.
ಏ ಹಂಗಿಲ್ಲ ಹೋತಮ್ಮ.
ಜಗ ಸುತ್ತ ಹಾಕಿ ಬರೋರು ನಾವಲ್ಲ, ಜಗ ಸುತ್ತ ಹಾಕಿ ಬರಾವ್ ನೀನು, ನಿನ್ನ ಜೀವಾತ್ಮ.
ನೀ. ಹೌದು ಹೌದವ. ಹೌದು.
ಅಂಡಜ 21 ಲಕ್ಷ, ಪಿಂಡಜ 21 ಲಕ್ಷ, ಜಲಜ 21 ಲಕ್ಷ, ಉದ್ಬೀಜ 21 ಲಕ್ಷ, 84 ಲಕ್ಷ ಜೀವರಾಶಿ ಒಳಗೆ ತಿರುಗಿ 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 ತಿರುಗಿ
ಹಿಂಗ. ಹ.
ಒಂದು ಮಾತು ಹೇಳಿದ್ರು ಅವ್ರು.
ಏನಂತ ಹೇಳ್ತಾನ ಬಸವರಾಜ?
ಹೆಣ್ಣಂದ್ರ ಒಂದು ಪಣತಿದ್ದಂಗತ್ರಿ.
ಹಾ ಹಾ ಬಣ.
ಗಂಡ ಬಿಟ್ಟದ ಹೆಂಡತಿ ಒಂದ ಪಣತಿದ್ದಂಗ ಹಂಡ ನಾಯಿ ನೆಕ್ಕಿದರೇನೋ.
ಹೌದು ಹೌದಲ್ಲ.
ಗಂಡ ಬಿಟ್ಟದ ಪಣತಿ ಅಂತ ಹೇಳಿ ನಿನಗೊಂದು ಉದಾಹರಣೆ ಕೊಡ್ತಾನ ಸುಮ್ಮಿ ಆಧ್ಯಾತ್ಮಿಕದೊಳಗ.
ಹಾ ಹೇಳನ್ರಲ್ಲ. ಹಾ ಹೇಳವ.
ಗಂಡ ಬಿಟ್ಟು ಪಣತಿ ಅಂತ ಹೇಳ್ತಿ, ಈ ಶರೀರ ಐತಿ ಈಗ, ಇದ್ರೊಳಗ ಒಬ್ಬ ಜೀವಾತ್ಮ ಕೂತಾನ, ಅದ ನಾವು ನೆಕ್ಕಿ ಬಿಟ್ಟಾನೀಗ ಪಣತಿ.
ಏ ಹೇಳ್ತಾನಲ್ಲ. ಐತಿಲ್ಲ. ಏ ಅದಲ್ಲ. ಹೌದ.
ಮತ್ತೊಂದು ಪಣತಿರ ಏನು ಸುದ್ದಿ ಇರ್ತತೇನ, ಆ ಪಣತಿಗಿನ ಮತ್ತೆ ನೀವು ಹೋಗಿ ಹಾಯತಿಯಲ್ಲ, ಅದನ್ನ ಯಾರು ನೆಕ್ಕಿರಂಗಿಲ್ಲನ?
ಏ ಹಣಿಕೆ ಹಾಕವನ ಇವು. ಹಾ ನೆಕ್ಕೆಲ್ಲ.
ಸಿಟಿ ಹೊಡಿದಿತ್ತು ನೋಡೋದು ಮೈಕ್.
ಏ ಖರೆ ಐತಿ.
ಹೌದು, ಹುಲಿಗಳು ಯಾತೈತಿ ಅದು.
ಹಾ ಬಂದ್ರು ಲಕಡಿ ಪೈಲ್ವಾನ್ ಮಿಂಟ್ರಿ ಹ್ಯಾಂಡ್ ಬಂದಂಗ ಬಂದ್ರು.
ಇರ್ಲಿ ಇರ್ಲಿ ಇರ್ಲಿ. ಯಾಕಂದ್ರೆ ಏನೋ ಅವರಲ್ಲಿ ಅನಿವಾರ್ಯಾಗಿ ಯಾವ ನಮ್ಮ ಕರ್ನಾಟಕ ಮಹಾರಾಷ್ಟ್ರದೊಳಗೆ ಜೆಂಡಾ ಹೆಚ್ಚಿ ಮೆರೆಯುವಂಥ ನಮ್ಮ ನಾಗೇಶಿ ಮೇಳದವರು ಯಾವ ಗುಲ್ಬರ್ಗಾ ಗ್ರಾಮದ ಶಕುಂತಲಾಬಾಯಿ ರಾಠೋಡ ಇವರಾದ್ರೆ ಏನಾಗ್ಯಾರಪ್ಪ ಅಂದ್ರೆ ನಿನ್ನೆ ಕೈಲಾಸವಾಸಿಯಾಗ್ಯಾರ.
ಹಾ. ಹೌದು. ಹಾ. ಹೌದು. ಹೌದು ಹೌದಲ್ಲ.
ಅವರ ತಮ್ಮ ಆದಂಥವ ಪಾಪಣ್ಣ ಕಕ್ಕ ಅವರ ನಮ್ಮ ಸರಿಜೋಡಿ ಕಲಾವಿದರ ಮದರಿ ಬಸವಣ್ಣನ ಮೇಳದೊಳಗೆ ಪಿಟೀಲ ಬಾರಿಸುವಂಥ ವಾದ್ಯಕರಾಗಿದ್ರು.
ಹಾ. ಹೌದು. ಹೌದು.
ಅವರಾದ್ರೂ ಏನು ಮಾಡ್ಬೇಕಾಗಿತ್ತಪ್ಪ ಈಗ?
ಏನ್ ಮಾಡ್ಬೇಕಾಗಿತ್ತವ?
ಮತ್ತೊಮ್ಮೆ ಮಗದೊಮ್ಮೆ ಟೈಮ್ ಸಿಗ್ತದ ಹಾಡಿಕೆ ಮಾಡ್ಲಕ್ಕಾದ್ರ ಜನ್ಮ ಅಂದ್ರ ಸಂಗಾಟ ಬೆನ್ನಿಗೆ ಬಿದ್ದದ ಅಕ್ಕ ಸಿಗುವುದಿಲ್ಲ ಬಾ ಅಂತ ಹೇಳಿ ತಿಳ್ಕೊಂಡು ಇವತ್ತ ಮಣ್ಣಿಗೆ ಹೋಗಬೇಕಂತ ಹೇಳಿ ಇವತ್ತ ಹೊತ್ತು ಹೊಂಡ್ಲಕ್ಕ ಮಣ್ಣಿಗೆ ಹೋಗ್ಯಾರ ಅವರು.
ಏ ಹೋಗ್ಯಲ್ಲ ಇವ.
ಅವರು ಹೋಗ್ಯಾರ ಅನ್ಲಿ ನಮ್ಮ ರಾಂಪುರ ಯಮನಪ್ಪ ಕಾಕ ಅವರು ಮತ್ತು ಯಾರೋ ಒಬ್ಬರ ಕಾಕಾರ ಬಂದಾರ, ಅವ್ರದಂತೂ ನಮಗೆ ಪರಿಚಯ ಇಲ್ಲ.
ಹೌದು ಈರಪ್ಪ.
ಅವ್ರ ಬಂದ ಕೇಸಿಂದ ಈರಪ್ಪ ಕಾಕ ಅವರು ಅಂತೇಳಿ ಅವರು ಬಂದ ನಮ್ಮ ಸರಿಜೋಡಿ ಕಲಾವಿದರಿಗೆ ಸಾಥ್ ಕೊಡ್ಬೇಕಾಗ್ಯದಪ್ಪ.
ಮಿಂಟ್ರಿ ಹ್ಯಾಂಡ.
ಸಾವ ಕೇಡ ಯಾರ ಕೈ ಒಳಗಿಂದ ಅಲ್ಲ, ಜನನ ಯಾವಾಗ ಆಗ್ತದೋ ಮರಣ ಯಾವಾಗ ಆಗ್ತದೋ ಎಲ್ಲ ಖಾಲಿ ಐತೆ.
ಹೌದು ಹೌದು.
ಅದಕ್ಕ ಈ ಸಾವ ಕೇಡಿನ ನಡುವು ಬಂದ ಕೇಸಿಂದ ಒಯ್ಬೇಕಾಗೈತಿ.
ಹಾ.
ಏನು ಒಂದು ಚಲೋ ಒಂದು ಕೆಟ್ಟ, ಎರಡು ತುಳು ಒಂದು ಬೆನ್ನು ಹಚ್ಕೊಂಡು ಹೋಗಬೇಕಾಗ್ಯದ.
ಏ ಹೌದು ಹೌದು. ಖರೆ ಐತವ.
ನಾ ಏನು ಗಳಿಸೇನಿ, ಏನು ಉಣ್ಣಾತೀನಿ, ಮೈ ಮ್ಯಾಗ 10 ತೊಲಿ ಬಂಗಾರ ಹಾಕೊಂಡ ಊರೆಲ್ಲ ಪೇರಿ ಹಾಕಿನಿ ಅಂದ್ರೆ ಅದಲ್ಲ.
ಅಲ್ಲ.
ಮೈ ಮ್ಯಾಗ ಕಾಮನ್ ಅರಿವಿ ಹಾಕೊಂಡು ಊರೆಲ್ಲ ತಿರುಗುತ್ತಾನಂದ್ರ ಸಾವುಕಾರಿಕೆ ಅಲ್ಲ.
ಅದನ್ನೂ ಅಲ್ಲ.
10 ಬಳ್ಳಾಗ 10 ಉಂಗುರ ಹಾಕೊಂಡು ತಿರುಗುತ್ತಾನಂದ್ರ ಸಾವುಕಾರಿಕೆ ಅಲ್ಲ.
ಹೌದಲ್ಲ.
ಹಾ.
ಹೌದು.
ಒಂದ್ 10 ಎಕರೆ ಹೊಲ ಐತಿ, ದಿವಸ ನನ್ನ ಮನ್ಯಾಗ ಒಂದ್ 10 ಲಾಖ ಪಗಾರ ಬೀಳ್ತತಿ ಅಂದ್ರ ಸಾವುಕಾರ ಅಲ್ಲ.
ಅವರು ಅಲ್ಲ.
ಯಾರಿಗೆ ಅನ್ಬೇಕಾಗೈತಿ ಸಾವುಕಾರ?
ಎಂತವ್ರಿಗೆ ಅನ್ಬೇಕ ತಂಗಿ?
ಸಾವುಕಾರ ಅನ್ಬೇಕಾಗೈತಿ ಯಾರಿಗಪ್ಪ ಅಂದ್ರ, ಹಸದ ಕೂತಿರುವಂತ ಮನುಷ್ಯಾಗ ಒಂದು ತುತ್ತ ಅನ್ನ ಯಾರ ನೀಡ್ತಾರಲ್ಲ, ಜಗದಾಗ ಅವನಟ್ಟು ದೊಡ್ಡ ಸಾವುಕಾರ ಯಾವಿಲ್ಲ, ಅವನೇ ಸಾವುಕಾರ ಅಂತ ಹೇಳ್ತಾನ ಕವಿ.
ಯಾರಿಗೆವ? ಹೌದು. ಹೌದು ಹೌದವ್ವ.
ಅದಕ್ಕ ಏನಾಗ್ಬೇಕಾಗಿದೆಪ್ಪ, ಏನು ಅನಿವಾರ್ಯ ಆದ್ರೂ ಅವ್ರಿಗಾದ್ರೂ ಸಹಿತ ನಾವ್ ಏನ್ ಮಾಡ್ಬೇಕಾಗೈತಿ?
ಏನ್ ಮಾಡ್ಬೇಕಾಗೈತಿ?
ನಮ್ಮ ಕಲಾವಿದ್ರೊಳಗ ಒಬ್ರು ತೀರ್ಕೊಂಡಾರಪ್ಪ ಅಂತಂದ್ರ, ಏನೋ ಮುಂದಿನ ಜನ್ಮದೊಳಗಾಗಿದ್ರು ಸಹಿತ ಮತ್ತ ಆ ಕಲಾವಿದರ ಮತ್ತ ಅವ್ರ ಮನಿ ಒಳಗಾಗ್ಲಿ, ಅವರ ಕುಟುಂಬದೊಳಗಾಗ್ಲಿ, ಅವರ ಮಕ್ಕಳ ಹೊಟ್ಟಿಲೆ ಆಗ್ಲಿ, ಮಗನ ಹೊಟ್ಟಿಲೆ ಆಗ್ಲಿ ಹುಟ್ಟಿ ಬರ್ಲಿ ಅಂತ ಹೇಳಿ ಆ ದೇವರಲ್ಲಿ ಇವತ್ತ ಕೈ ಮುಗದ ಕೇಳ್ಕೊಂಡು ಕಿಶಿಂದ ನಮ್ಮ ಸ್ತೋತ್ರ ಮಾಡ್ಬೇಕಾಗ್ಯದರಿಪ್ಪ.
ಹೌದ. ಹೌದು ಹೌದು. ಹೌದ್ರಿ.
ಅದಕ್ಕೆ ಗಂಡ ಹಾಡವ್ರು ಏನ್ ಹೇಳತ್ಯಾರಿ?
ಏನ್ ಹೇಳ್ತಾನ ಬಸವರಾಜ?
ಎದ್ದ ತಕ್ಷಣ ಸ್ತೋತ್ರ ಮಾಡ್ಲತ್ಯಾರು.
ಹಾ, ಮಾಡತ್ತಾರಲ್ಲ.
ಅದಕ್ಕೆ ನಾವು ಒಂದು ಸಣ್ಣದ ಸ್ತೋತ್ರ ಮಾಡಿ ಕೊಡ್ಬೇಕಾಗೈತಿ ಅವರಿಗೆ.
ಏ ಕೊಡ್ಲ ಹೋಗ್ಲಿ.
ಸುಮ್ಮ ಅವ್ರು ಕೇಳಿದ್ರೆ ಎಷ್ಟು ಮಂದಿ ಬಂದಿರಿ, ಯಾಕೆ ಬಂದಿರಿ, ಹೆಂಗ ಬಂದಿರಿ ಅಂತಂದ ತಕ್ಷಣ ಸುಮ್ಮ ನಿನಗೊಂದು ಒಂದ್ ಎರಡು ನುಡಿ ಮಾತಿನೊಳಗೆ ಹೇಳ್ಬೇಕಾಗೈತಿ ಹೇಳಿನಿ.
ಹೌದು ಹೌದಲ್ಲ. ಹೌದು.
ಆಧ್ಯಾತ್ಮಿಕ ನೀನು ತೆಗೆದಿ ಅಂದ್ರೆ ಆಧ್ಯಾತ್ಮಿಕ ನಾನು ಕೇಳ್ಬೇಕಾಗೈತಿ.
ಖರೆ ಐತಲ್ಲವ.
ತತ್ವಸಾರ ಮಾತ ನಿನಗ ಗೊತ್ತ ಮಾಡಿ ಹೇಳತಿ.
ಹೌದುವ.
ಏ ಚಿತ್ತ ಕೊಟ್ಟ ಕುತ್ತ.